ಕಾವ್ಯ ಅವ್ರಿಗೆ ನೋಡಿ ಕೈ ಮುಗಿದ್ರ?
ಇಲ್ಲ ಇಲ್ಲ, ದೇವ್ರ ಕೈ ಮುಗಿಬೇಕಾದ್ರೆ ಪಕ್ಕದಲ್ಲಿ ನಿಂತಿದ್ರು ಅಣ್ಣ. ಇದ್ಯಾರು ಪಕ್ಕದಲ್ಲಿ ನಿಂತವ್ರಲ್ಲ ಅಂತ.
ಕಾವ್ಯ ಅವ್ರನ್ನ ನೋಡಿ ದೇವ್ರಂತ ಕೈ ಮುಗಿದ್ರ?
ಇಲ್ಲ ಇಲ್ಲ ಅಣ್ಣ, ನಾನಲ್ಲಿ ದೇವ್ರ ಕೈ ಮುಗಿ ನಿಂತ್ಕಂಡೆ. ಕಾವ್ಯ ಇದ್ಯಾರು ಪಕ್ಕದಲ್ಲಿ ಬಂದ್ರಲ್ಲ ಅಂತ ಹಿಂಗ್ ನೋಡ್ದೆ. ಓ, ಕಾವ್ಯ
ಓ, ದೇವ್ರೇ ಅಂತ ಕೈ ಮುಗಿತಾ ಇದ್ರಿ, ಅವ್ರು ಬಂದ್ ನಿಂತ್ಕೊಂಡ್ರು, ಇದ್ಯಾಕೆ ಇವ್ರು ಬಂದ್ರು ಅಂತ ಹಿಂಗ್ ನೋಡಿದ್ರಿ.
ಹ್ಞೂ ಅಣ್ಣ.
ಅಲ್ಲ ರೀ, ಇಷ್ಟ ನಿಮ್ಮಂತ ಇನ್ನೋಸೆಂಟ್ ಯಾರಾದ್ರೂ ಇದಾರೇನ್ರಿ ಮನೇಲಿ?
ಇಲ್ಲ ಇಲ್ಲ ಅನ್ಸುತ್ತೆ.
ಹಾ, ಯಾರು ಇಲ್ಲ ಅಲ್ಲ? ಯಾರು ಇದಾರ ಕಾವ್ಯ ಅವ್ರೆ?
ಸರ್, ನನ್ ಪಕ್ಕದಲ್ಲಿ ಇರ್ಲೇ ಇಲ್ಲ ಸರ್. ನಾನ್ ಮುಂದೆ ಪೂಜೆ ಮಾಡ್ತಾ ಇದ್ದೆ, ಅವನ್ ಎಲ್ಲೋ ಇದ್ದ.
ಓ, ಮುಂದೆ. ಓ ಇಲ್ಲ ಅಣ್ಣ, ಮುಂದೆ ಬಂದ್ ನಿಂತ್ಕಂದ್ರು. ನಾನ್ ದೇವ್ರ ಕೈ ಮುಗಿತಾ ಇದ್ದೆ. ಇದೇನ್ ಕಾವ್ಯ ನನ್ ಮುಂದೆ, ಓ ಯಾರು ಬಂದ್ ಮುಂದೆ ನಿಂತವ್ರಲ್ಲ, ಓ, ಕಾವ್ಯನ
ಓ, ಇವಾಗ ಹಿಂಗಿದ್ದಿದ್ದು ಹಿಂಗಾಯ್ತು. ಹಾ, ಒಟ್ಟ ಹಂಗೆ ಹೆಂಗ್ ಕಾಣಿಸಿದ್ರು?
ಕಾಣಿಸಿದ್ರಣ್ಣ.
ಅಲ್ಲಪ್ಪ, ನಾನ್ ದೇವ್ರ ಬಗ್ಗೆ ಕೇಳ್ತಾ ಇರೋದು
ದೇವ್ರ ಚೆನ್ನಾಗಿದ್ರು, ದೇವ್ರು ಚೆನ್ನಾಗ್ ಕಾಣಿಸಿದ್ರು, ತುಂಬಾ ಚೆನ್ನಾಗ್ ಕಾಣಿಸಿದ್ರಣ್ಣ.
ಸರ್. ಈಗ ಕಾವ್ಯ ಅವ್ರ ಅವರು ಏನ್ ಹೇಳ್ತಾರೆ ಅಂದ್ರೆ, ಕಾವ್ಯ ಅವ್ರ ಕ್ಯಾಮ್ರಾ ಹತ್ರ ಬಂದು ಹೇಳಿದ್ರು, ಅವ್ರು ನನ್ನ ನೋಡಿದ್ರು, ಒಂದು ಲೈನ್ ಹಾಡು ಹೇಳ್ಸಿ ನನ್ ಬಗ್ಗೆ.
ಇದು ಕಾವ್ಯ ಅವ್ರಿಗೆ ಹೇಳ್ಬೇಕಲ್ವ ಅಣ್ಣ?
ಹೌದು, ಕಾವ್ಯರಿಗೆ ಒಂದ್ ಲೈನ್ ಹಾಡ್ಬೇಕಂತೆ. ಅವ್ರು ಬಂದು ಕ್ಯಾಮ್ರಾ ಹತ್ರ ಹೇಳಿದ್ದಾರೆ.
ಸೀರೆಲಿ ಹುಡುಗಿರ ನೋಡಲೆ ಬಾ, ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ ಟೀಚರು.
ಇದು ಪಾಪ ಅವ್ರ ಕಾವ್ಯ ಅವ್ರು ಏನ್ ಕೇಳಿಲ್ಲ, ಜನಗಳಿಗೆ ನಿಮ್ಮ ಮನಸ್ಥಿತಿ ಅರ್ಥ ಮಾಡಿಸ್ಬೇಕಿತ್ತು, ಅದಕ್ಕೆ ಅವ್ರ ಹೆಸರು ತಗೊಂಡು ಹೇಳಿದ್ವಿ. ಅವ್ರು ಆಕ್ಚುಲಿ ಬಂದು ಹೇಳಿದ್ದು ದೇವ್ರೇ ಅಂತ ಕ್ಯಾಮ್ರಾ ನೋಡಿ ಹೇಳಿದ್ರು. ಆ ಯಪ್ಪ ನನ್ನಿಂದ ಸ್ವಲ್ಪ ದೂರ ಇಡಪ್ಪ ಅಂದ್ರು.
ಹೌದಣ್ಣ.
ಹೌದೌದು, ಅದನ್ನೆಲ್ಲ ತುಂಬಾ ಹೇಳ್ಕೊಂಡಿಯಾರ ಪಾಪ ಅವ್ರ, ನಿಮ್ಮ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ. ರಕ್ಷಿತಾ ಅವರೇ, ದೀಪಾವಳಿ ಹೇಗಿತ್ತು?
ಸರ್ ತುಂಬಾ ಚೆನ್ನಾಗಾಯ್ತು. ಮುಂಬೈದು ದೀಪಾವಳಿ ನೋಡಿದ್ದೀನಿ. ಸೊ ಇಲ್ಲಿ ಒಂದು ಬೇರೆನೆ ಎಲ್ಲರ ಜೊತೆಗೆ ಒಂದು ಖುಷಿ ಆಯ್ತು. ಮತ್ತೆ ನನ್ಗೆ ಗೊತ್ತಿಲ್ಲ ಮನೆಯಿಂದ ನನ್ನ ಯಾರು ಕಳಿಸಿದ್ದಾರೆ ಗೊತ್ತಿಲ್ಲ. ನನ್ನ ಫೇವ್ರೇಟ್ ಅದೇ ದೀಪಾವಳಿಯಲ್ಲಿ ನಾವು ಅದೇ ತಿನ್ನೋದು, ಒಂದು ಲೀವ್ಸ್ ಅಲ್ಲಿ ಒಂದು ಅಡ್ಡೆ ಹಾಕಿ ಅದೇ ಕಳಿಸಿದ್ದಾರೆ ನನ್ಗೆ. ಸೊ ನನ್ಗೆ ಒಂದು ಇದೇ ಆಯ್ತು, ಒಂದು ಮೆಮೊರಿ.
ನೀವು ನನಗೆ ಮಾತಾಡ್ಬೇಕಾದ್ರೆ ಅದ್ಭುತ ಏನ್ ಗೊತ್ತಾ, ನನ್ನ ತಲೆಯಲ್ಲಿರೋ ಎಲ್ಲಾ ಕಲ್ಪನೆ ಹಿಂಗ್ ಬಂದಿತ್ತು, ಏನಿರ್ಬೋದು ಅದನ್ನೇ ಎತ್ತಿ ಅದಕ್ಕೆ ಹಾಕಿದ್ವಿ, ಯಾವ್ದ್ರಲ್ಲಿ ಹಾಕಿರ್ಬೋದು. ಆಮೇಲೆ ನಮ್ಮ ಮನೇಲಿ ಅದನ್ನೇ ಮಾಡೋದು, ಏನ್ ಮಾಡಿರ್ಬೋದು, ಅದನ್ನೇ ತಿಂದ್ವಿ, ಏನ್ ತಿಂದಿರ್ಬೋದು, ಅದೇ ಕರೆಕ್ಟಾ, ಅದನ್ನ ತಿಂದ್ರಿ.
ಸಿರಿಕಾಯಿ ಎಂತ ಸಿರಿ ಕಡುಬು.
ಅದೇ ಅದೇ ಅಂದ್ರೆ ಹೆಸರು ಸಿಹಿ ಕಡುಬು. ಸಿಹಿ ಕಡುಬು ಅನ್ನಕ್ಕೆ ಇಷ್ಟೊತ್ತು ಬೇಕಾ ನಿಮಗೆ?
ಮನೆಯಿಂದ ಊಟ ಬಂದಿದ್ದು, ಎಲ್ಲರೂ ಅಲ್ಲಿವರೆಗೂ ಟಾಸ್ಕ್ ಅಂತ ಫುಲ್ ಗಿಜ ಗಿಜ ಅಂತಿದ್ವಿ. ಒಂದ್ ಮೂಮೆಂಟ್ ಹೋಗಿ ಎಲ್ಲಾ ಸ್ನಾನ ಮಾಡಿ ಫ್ರೆಶ್ ಆಗಿ ಒಂದ್ ಡಾನ್ಸ್ ಮಾಡಿದ್ದು ಒಂಥರ ಕೋರ್ ಮೆಮೊರಿ ಆಗಿ ಉಳ್ಕೊಳ್ಳುತ್ತೆ ಅನ್ಸುತ್ತೆ ಸರ್. ಮನೆಯಲ್ಲಿ ದೀಪ ಹಚ್ಚಿದ್ದೆಲ್ಲ ತುಂಬಾ ಖುಷಿ ಆಯ್ತು.
ಓಕೆ, ರಾಶಿಕಾ ಅವರೇ.
ಸರ್ ತುಂಬಾ ಚೆನ್ನಾಗಿತ್ತು ಸರ್. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ಅಂಡ್ ಈ ಎಕ್ಸ್ಪೀರಿಯನ್ಸ್ ಮತ್ತೆ ನಮ್ಗೆ ಇನ್ನೊಂದ್ಸಲಿ ಸಿಗಲ್ಲ. ಅಂಡ್ ಇಷ್ಟು ಜನದ ಜೊತೆ ಸೆಲೆಬ್ರೇಟ್ ಮಾಡಿ ನನ್ ಫಸ್ಟ್ ಟೈಮ್ ಸರ್. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಸರ್.
ಓಕೆ ಸರ್,
ಅಣ್ಣ, ಇಲ್ಲಿ ಎಲ್ಲರಿಗಿಂತ ಒಂಚೂರು ನಾನೇನ ಸ್ವಲ್ಪ ಜಾಸ್ತಿ ಸಂಭ್ರಮ ಪಟ್ಟಿದ್ದು. ಇವರೆಲ್ಲ ಟಾಸ್ಕ್ ಅಲ್ಲಿ ಬಿಸಿ ಇದ್ರು. ನನ್ನ ಉಸ್ತುವಾರಿ ಮಾಡಿದ್ರಲ್ಲ ಮೇಡಮ್, ಯಾಮರ್ಸಿ ಒಂದಷ್ಟು ಸ್ವೀಟ್ಗಳನ್ನೆಲ್ಲ ಸ್ಕೀಮ್ ಮಾಡ್ಕೊಂಡು ತಿನ್ಕೊಬಿಟ್ಟು.
ಸಂಜೆ ಒಂಚೂರು ಮಗನ್ ನೆನಪಾಯ್ತಣ್ಣ, ಸ್ವಲ್ಪ ತೀಟೆ ಅವನು, ಆ ಪಟಾಕಿ ಹೊಡೆಯುವಾಗ ಏಟ್ ಗಿಟ್ ಮಾಡ್ಕೋತಾನೆ ಅಂತ ಯಾವಾಗ್ಲೂ ನಾನು ಸರ್ಪಗಾವಲ್ ತರ ಇರ್ತಿದ್ದೆ. ಅದೊಂದ್ ನೆನಪಾಯ್ತು ಅಣ್ಣ. ಅದ್ ಹೇಳ್ಕೊಂಡ್ರೆ ನಮ್ಮ ಮಗನ್ ನೆಪ್ಸ್ಕೊತಾವನೆ ಅಂತ ನಾಮಿನೇಷನ್ ಮಾಡ್ಬಿಡ್ತಾರೆ ಅಂತ ಯಾರಿಗೂ ಹೇಳಿಲ್ಲ ಅಣ್ಣ. ಅಲ್ಲೊಂಚೂರು ಗಮನ ಇಟ್ಕೊಂಡು, ಇದನ್ನ ಹೇಳ್ಕೊಂಡ್ರು ಕಷ್ಟ, ಯಾಕೋ ಮಗನ್ ನೆಪ್ಸ್ಕೊತಾವನೆ ಅಂತ ಕಲ್ಸ.
ನಿಮ್ ಎಲ್ಲಾರ್ದು ಪರಿಸ್ಥಿತಿ ನೋಡಿ, ಯಾರಾದ್ರೂ ಮನೆ ನೆನಪಾಗ್ತಾ ಇದ್ದೆ ಅಂದ್ರೆ ಸಾಕು ನಾಮಿನೇಷನ್ ಬಂದ್ಬಿಟ್ಟು ಅವರು ಮನೇನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ, ಅವರಿಗೆ ಬಹುಶಃ ಇಲ್ಲಿ ಇರಕ್ ಇಷ್ಟ ಇಲ್ಲ ಅಂದ್ಬಿಟ್ಟು ಅವ್ರ ನಾಮಿನೇಟ್ ಮಾಡ್ಬಿಟ್ಟಿದೀನಿ ಅಲ್ವಾ ಮಾಡು? ಹಾ, ಚಂದ್ರಪ್ರಭಾ ಅವರೇ.
ಸರ್, ಅದೇ ಪ್ರತಿ ವರ್ಷ ದೀಪಾವಳಿನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನನ್ನ ಹೆಂಡತಿ ಜೊತೆ ಅಲ್ಲಿ ಆಚರಿಸ್ತಾ ಇದ್ದೆ ಸರ್. ಈ ವರ್ಷ ಇಲ್ಲಿ ಎಲ್ಲರ ಜೊತೆ ಮಾಡ್ತು ತುಂಬಾ ಖುಷಿ ಆಯ್ತು ನನ್ಗೆ. ಅಲ್ಲಿ ಗಂಟನೂ ನನ್ಗೆ ಮನೆ ನೆನಪಾಗಿರ್ಲಿಲ್ಲ. ಊಟ ಕಳ್ಸಿದ್ರಲ್ಲ ಸರ್, ಅವಾಗ ನನ್ನ ಹೆಂಡತಿ ನುಗ್ಗೆಕಾಯಿ ಕಳ್ಸಿದ್ಲು, ಅವಾಗ ಒಂಚೂರು ನೆನಪಾಯ್ತು ಸರ್.
ಯಾಕೆ ನಗ್ತಾ ಇದ್ರ ಜಾನ್ವಿ?
ಸರ್, ಅವರು ತಟ್ಟೆ ತುಂಬಾ ನುಗ್ಗೆಕಾಯಿನೇ ಇತ್ತು. ಅವ್ರ ಹೆಂಡತಿ ಏನು ಕಳ್ಸಿದ್ರಂತ ಗೊತ್ತಿಲ್ಲ, ಬಟ್ ಅವ್ರ ಇನ್ನೊಂದ್ ಸ್ವಲ್ಪ ಶಕ್ತಿ ಬಂದು ಆಗ್ಲಿ.
ಚಂದ್ರಪ್ರಭಾ ಅವರೇ ಬೇರೆ
ಸರ್, ಅದೇ ಸರ್, ಒಂಥರ ಖುಷಿ ಆಯ್ತು ಸರ್.
ಏನ್ ನುಗ್ಗೇಕಾಯಿ ಬಂದಿದ್ದ?
ಇಲ್ಲ ಇಲ್ಲ ಸರ್, ಅದೇ ಊಟ ಬಂದಾಗ ಇಡೀ ಫ್ಯಾಮಿಲಿ ಅಮ್ಮ.
ಎಲ್ರಿ ಬಂತು, ಬರೀ ನುಗ್ಗೇಕಾಯಿ ಬಂತು ಅಂತಿದಾರೆ ಅವರು.
ಅದೇ ಸರ್, ಅದಕ್ಕೆ ನಾನು ಅಲ್ಲೇ ಕೂತಿದ್ದೆ ಸರ್. ಬರೀ ನುಗ್ಗೆಕಾಯಿ ಕಳ್ಸಿದ್ರಲ್ಲ, ಆ ಸ್ವೀಟ್ ಎಲ್ರಿಗೂ ಸ್ವೀಟು ಅದು ಇದೆಲ್ಲ ಕಳ್ಸಿದ್ರು. ನನ್ನ ಹೆಂಡತಿ ನೋಡಿದ್ರೆ ಬರೀ ಮೊಳಕೆ ಕಟ್ಟೋದ್ ಕಾಳು ಮತ್ತೆ ನುಗ್ಗೆಕಾಯಿ ಬರೀ ಇಷ್ಟೇ ಕಳ್ಸಿದ್ಲು ಸರ್.
ಅಯ್ಯೋ, ಓಕೆ, ಎನಿವೆ ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ ಹೇಳ್ತಾ ಮುಂದೋಗೋಣ. ಮಾಡು ಸರ್, ನಾಮಿನೇಷನ್ ನೀವ್ ಯಾರಿಗ್ ಮಾಡ್ತೀರಿ ಅಂದಾಗ ನಾವು ನಾಮಿನೇಷನ್ ಅಲ್ಲಿ ಯಾರ್ದಾರ ಹೆಸರು ತಗೊಂಡು ಏನಾರು ಕಾರಣ ಕೊಡ್ತೀವಲ್ವೇ? ನೀವ್ ಯಾರ ಹೆಸರು ತಗೊಂಡ್ರಿ, ಏನ್ ಕಾರಣ ಕೊಟ್ರಿ?
ಗಿಲ್ಲಿ ಅವ್ರಿಗೆ ಸರ ಮೊದ್ಲಿಂದ ಅದು ಒಂದು ಎನರ್ಜಿ ಉಳ್ದಿಲ್ಲ, ಒಂದು ಕಾಮಿಡಿ ಅಂತ ಕಣ್ಣಿ ಕಾಣಿಸ್ತಿಲ್ಲ. ಮತ್ತ ಹಿಂಗ ಅವ್ರ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಕಡಿಮೆ ಆಗಾಕತ್ತೈತಿ. ಯಾಕಂದ್ರೆ ಒಂದ್ ಒಳ್ಳೆ ಕಂಟೆಂಟ್ ಹಾಕಿಸಿಂದ ಈ ರೀತಿ ಮಾಡೋದು ಸರಿ ಅಲ್ಲ ಅಂತ ಹೇಳ್ಸಿಂದ.
ಏನ್ ಕಾಣಿಸ್ಲಿಲ್ಲ?
ಅವ್ರ ಎಂಟರ್ಟೈನ್ ಮಾಡೋದಾಗ್ಲಿ ಸರ್, ಮತ್ತೆ ಎಲ್ಲರ ಜೋಡಿ ಬೇರೆದಾಗ್ಲಿ ಸ್ವಲ್ಪ.
ಹೌದಾಗಿಲ್ಲ?
ಇಲ್ಲ ಅಣ್ಣ, ಮಾಡ್ತಾವನಿ ಕಣ.
ಈಗ ಮಾಡುವವ್ರು ಕೊಟ್ರಲ್ಲ, ಈಗ ಗಿಲ್ಲಿ ಎಂಟರ್ಟೈನ್ ಮಾಡ್ತಾ ಇಲ್ಲ ಅಂತ ಯಾರು ಒಪ್ಕೋತೀರಿ? ಓಕೆ, ಅಶ್ವಿನಿ ಅವ್ರಿಗೆ ಏನ್ ಕೊಟ್ರಿ?
ಮ್ಯಾಮ್, ನೀವು ಸೈಲೆಂಟ್ ಇರೋದನ್ನ ನೋಡಕ್ ಆಗೋದಿಲ್ಲ. ನೀವು ಮೊದಲಿನ ಹಂಗೆ ಇರ್ಬೇಕು, ನೀವು ಮೊದಲಿನ ಹಂಗ ಮಾತಾಡ್ಕೋತಿರ್ಬೇಕು.
ಅಂದ್ರೆ ನಿಮ್ ಪ್ರಕಾರ ಅಶ್ವಿನಿ ಅವ್ರು ಸೈಲೆಂಟ್ ಇದ್ದಾರೆ. ಇದನ್ ಯಾರು ಒಪ್ಕೋತೀರಿ? ದಯವಿಟ್ಟು ನಿಮ್ ಕಾಲ್ಗಳು ಎತ್ತು ಬಿಡಿ. ಇದು ನಾಮಿನೇಷನ್ ಅಲ್ಲಿ ಮಾಡುವವರೇ ತಾವು ಕೊಟ್ಟ ಕಾರಣ ಏನಾಗಿದೆ? ನೀವು ನಾಮಿನೇಷನ್ ಬಂದಾಗ ಗಿಲ್ಲಿ ಹೆಸರು, ಅಶ್ವಿನಿ ಅವ್ರ ಹೆಸರು, ಯಾರ ಹೆಸರು ಬೇಕಾದ್ರೆ ಯಾರ್ ಬೇಕಾದ್ರೆ ತಗೊಳಕ್ ಅಧಿಕಾರ ಇದೆ. ಆದ್ರೆ ಕಾರಣಗಳು ಕೊಡ್ಬೇಕಾದ್ರೆ ಆಕ್ಚುಲಿ ಅವರಿಬ್ರು ಏನ್ ಜಾಸ್ತಿ ಮಾಡ್ತಾ ಇದಾರೆ ಅದನ್ನೇ ತಗೊಂಡ್ಬಿಡ್ರಿ, ಮಾಡ್ತಾ ಇಲ್ಲ ಅಂತ.